ಒಂದು ಸೇವೆಗೆ ಆಗಮಿಸಿರುವಂತಹ ಶಂಕರಮೇಳಕ್ಕೆ
ಸರ್ವಾಣಿ ಸರ್ವಾಣಿ
ಕೋರ್ತಾ ಇದ್ದೇವೆ. ಬ್ರಹ್ಮಶ್ರೀ ವೇದಮೂರ್ತಿ ತಂತ್ರಿವರ್ಯರಾದಂತಹ ಸನ್ಮಾನ್ಯರಾದ ಉಳಿಯ.
ಕ್ಷಿಪ್ರಪ್ರಸಾದಾನಮತಿಂದ್ರೋಭೀಷ್ಟಪ್ರಸಾದಾಹೈವತನಯಾನಪ್ರಣೋ ವಿಘ್ನರ್ತ ಸಿಂಧೂರಾಂಗೋಶಂಕರ ಪ್ರಿಯತರಾಂಬರಾಖ್ಯಃ
ವಿಘ್ನರ್ತ ಸಿಂಧೂರಾಂಗೋಶಂಕರ ಭೂತರಜಟರೋ ಆಚಾರ್ಯತ್ವಂ ಯಥಾ ಸ್ವರ್ಗೇ ಶಕ್ರಾದೀನಾಂ ಬೃಹಸ್ಪತಿಃ ತಥಾ ತ್ವಂ ಮಮ ಯಾಗೇಸ್ಮಿನ್ ಆಚಾರ್ಯೋ ಭವ ಸುವ್ರತ ಮಯಾ ಸಂಪೂಜಿತೈಃ ತತ್ರ ದಕ್ಷಿಣಾಭಿಶ್ಚ ತೋಷಿತೈಃ ಕ್ರಿಯತಾಂ ದೇವಯಾಗೋ ಮೇ ಪ್ರಾರ್ಥಯಾಮಿ ಪ್ರಸೀದತು. ಅವಡ ಈ ಕಾರ್ಯ ಮೂಡಪ್ಪ ಸೇವೆ ಮಂತ ಕಾರ್ಯ ಎಲ್ಲ ಪೊರ್ಲುಡು ನಡಪಡುದು ಕೊರಡು ಮತ್ತೆ ಆಚಾರ್ಯ ಸ್ಮರಣೆ ಅವಡಿಗೆ ಇನ್ನೆಲ್ಲ ನೀವು ಕೈಟೆ ಕೊಡು ಕೈ ಮಿತ್ತದ ಬಾಂಡ ಇನ್ನೆಲ್ಲ ಕೈಟ್ ಕೊಡು ನಿಮಗೆ ನಮಸ್ಕಾರ.
ಶ್ರೇಯಾದಸ್ಯ ನಿಷ್ಪತ್ತೋ ಭವಂತೋ ಅಭ್ಯರ್ಥಿತಾ ಮಯಾ ಸುಪ್ರಸನ್ನೈಶ್ಚ ಕರ್ತವ್ಯಂ ಕರ್ಮೇದಂ ವಿಧಿಪೂರ್ವಕಂ.
ಯಥಾಜ್ಞಾತಂ ಕರ್ಮ ಪಶ್ಯಾಮಃ. ಎಲ್ಲ ದೇವತೆಗಳ ಮನಸ್ಸಲ್ಲಿ ಅಭಿಷೇಕ ಪ್ರಾರ್ಥನೆ ಆಗಲಿ ಎಲ್ಲರೂ ಮಾಡಿ. ಓಂ ಯಾ ಫಲಿನೀ ಓಂ ಗಣಾನಾಂ
ಬ್ರಹ್ಮಣಾಂ ಬ್ರಹ್ಮಣಸ್ಪದಾದ ಶೃಣ್ವನ್ನೋತಿಭಿಃ.
ಹರ ಶಂಭೋ ಮಹಾದೇವ
ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೇ.
ಸರ್ವೇಭ್ಯೋ ದೇವೇಭ್ಯೋ ನಮಃ. ಪವಿತ್ರವಾದಂತಹ ವೇಳೆ ಸ್ವಸ್ತಿ ಶ್ರೀ ವಿಶ್ವಾವಸು ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರ ಮಾಸ ಶುಕ್ಲಪಕ್ಷ ಪಂಚಮಿಯ ಬುಧವಾರದ ಈ ಪುಣ್ಯ ಸಂದರ್ಭದಲ್ಲಿ ದಿನದಲ್ಲಿ ಮಧೂರು ಶ್ರೀ ಮದಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ಮಹಾಮೂಡಪ್ಪ ಸೇವೆ ಮಹೋತ್ಸವ ಪ್ರಾರಂಭದ ಪುಣ್ಯ ಸುಮುಹೂರ್ತ.
ಇತಿಹಾಸ ಪ್ರಸಿದ್ಧವಾದಂತಹ ಕುಂಬಳೆ ಸೀಮೆಯ ನಾಲ್ಕು ಪ್ರಧಾನ ಕ್ಷೇತ್ರಗಳು ಅಡೂರು, ಮಧೂರು, ಕಾವು, ಕಣಿಪುರ, ಹಾಗೆ ನಾಲ್ಕು ಪ್ರಧಾನ ದೈವ ಕ್ಷೇತ್ರಗಳು ಪೈಕ, ಬೆದರಡ್ಕ, ಅಂಬಿಲಡ್ಕ, ಪುತ್ತಿಗೆ. ಈ ಪುಣ್ಯಕ್ಷೇತ್ರಗಳ ದೈವ ದೇವರನ್ನು ಕೈಜೋಡಿಸಿ ವಂದಿಸಿಕೊಳ್ತಾ ಇದ್ದೇನೆ. ನಮ್ಮ ಗುರುಮಠವಾಗಿರುವಂತಹ ಶ್ರೀ ಎಡನೀರು ಮಹಾಸಂಸ್ಥಾನದ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರಿಗೆ ಮನಸ ವಂದನೆಗಳನ್ನು ಅರ್ಪಿಸಿಕೊಳ್ತಾ ಇದ್ದೇನೆ. ಜಗದ್ಗುರು ಶ್ರೀ ಶಂಕರಾಚಾರ್ಯ ಪರಂಪರೆಯ ಸರ್ವಗುರು ಪರಂಪರೆಯನ್ನು ಕೂಡ, ಯತಿವರೇಣ್ಯರನ್ನು ಕೂಡ ಶಿರಭಾಗಿ ಮನಸಾ ಸ್ಮರಿಸಿಕೊಳ್ಳುತ್ತೇನೆ. ಶ್ರೀಮಠದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯ ಚರಣಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಿಸಿ ಪೂರ್ಣಾನುಗ್ರಹವನ್ನು ಪ್ರಾರ್ಥಿಸ್ತಾ ಇದ್ದೇನೆ. ಮಾಯಿಪ್ಪಾಡಿ ಅರಮನೆಯ ಶ್ರೀ ರಾಜರಾಜೇಶ್ವರಿ ಸನ್ನಿಧಿಗೆ ವಂದನೆಗಳನ್ನು ಅರ್ಪಿಸಿಕೊಳ್ತಾ ಇದ್ದೇನೆ. ಈ ಸೀಮೆಯ ಸರ್ವ ಕ್ಷೇತ್ರಗಳ ದೇವಿ ದೇವರು ಹಾಗೂ ದೈವಗಳ ಕೃಪೆ ನಮಗೆ ಬರಬೇಕು, ಕೊಡಬೇಕು ಎಂಬುದಾಗಿ ಮನಸ ಪ್ರಾರ್ಥಿಸಿಕೊಳ್ಳುತ್ತಾ ಇದ್ದೇನೆ. ಮಧೂರು ಶ್ರೀ ಮದನಂತೇಶ್ವರನು ಗೋಚರಿಸಿದ ಉಳಿಯತ್ತಡ್ಕ ಎಂಬ ಪುಣ್ಯಭೂಮಿಯ ಒಡೆಯನಾದಂತಹ ಶ್ರೀ ಧನ್ವಂತರಿ ಮಹಾವಿಷ್ಣುದೇವರ ದಿವ್ಯ ಚರಣಗಳಿಗೆ ಭಕ್ತಿಪೂರ್ವಕವಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ. ಜಗತ್ವಿಖ್ಯಾತವಾದಂತಹ ಮಧೂರಿನ ಸಿದ್ಧಿವಿನಾಯಕ ದೇವರು ಗೋಡೆಯಿಂದೊಡೆದು ಗೋಚರಿಸುವುದಕ್ಕೆ ಕಾರಣೀಕರಾದಂತಹ ದಿವ್ಯ ಚೇತನಕ್ಕೆ ಆತ್ಮಾಭಿಮಾನದಿಂದ ಭಕ್ತಿಪೂರ್ವಕವಾಗಿ ವಂದಿಸಿಕೊಂಡು ಮಧೂರಿನೊಡೆಯ ಶ್ರೀ ಮಹಾಗಣಪತಿ ದೇವರನ್ನು ಸಾಷ್ಟಾಂಗಪೂರ್ವಕ ಮನಸ ವಂದಿಸಿಕೊಳ್ಳುತ್ತೇನೆ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗಂ ಸಸ್ತನೋಭಿ ವ್ಯಶೇಮ ದೇವಹಿತಂ. ಮಹಾಗಣಪತಿ ದೇವರು ವಿಶೇಷವಾದಂತಹ ತತ್ವಜ್ಞಾನವನ್ನು ಜಗತ್ತಿಗೆ ಕೊಟ್ಟಂತಹ ಮಹಾಶಕ್ತಿ. ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ಎಂಬಂತಹ ವೇದೋಕ್ತಿಯನ್ನು ಜಗತ್ತಿಗೆ ಆ ವಿಶೇಷವಾದಂತಹ ಮಂತ್ರ ಸಾರ್ತಾ ಇದೆ. ತ್ವಮೇವ ಪ್ರತ್ಯಕ್ಷಂ ತತ್ ತ್ವಂ ಅಸಿ ಎನ್ನುವಂತಹ ಈ ಮಾತು ಸರ್ವಸಾಧಾರಣವಾದದ್ದು, ಎಲ್ಲರಿಗೆ ತಿಳಿದದ್ದು. ಆದರೆ ವೇದವು ಹೇಳುವಂತಹದ್ದು ಮಹಾಗಣಪತಿಯಿಂದಲೇ ಆ ವಾಕ್ಯ ಜಗತ್ತಿಗೆ ಕೊಡಲ್ಪಟ್ಟಿತು ಎಂಬುದಾಗಿ. ನಾವು ಗಣಪತಿಯನ್ನು ಮನಸ ಸ್ಮರಿಸಿಕೊಂಡಾಗ ಆ ವಿಘ್ನ ವಿನಾಯಕನು ನಮ್ಮಲ್ಲಿ ವಿಶೇಷವಾದಂತಹ ಚೈತನ್ಯವನ್ನು ಪ್ರದಾನ ಮಾಡ್ತಾನೆ. ತನ್ಮೂಲಕ ತ್ವಮೇವ ಪ್ರತ್ಯಕ್ಷಂ ತತ್ ತ್ವಂ ಅಸಿ ಎನ್ನುವಂತಹ ಭಾವನೆ ಎಲ್ಲ ಭಕ್ತರಿಗೂ ಬರ್ತದೆ. ತ್ವಮೇವ ಕೇವಲಂ ಕರ್ತಾಸಿ, ಆ ವೇದ ಮಂತ್ರಗಳು ಹೇಳ್ತದೆ, ನಾವೇ ಕೆಲಸವನ್ನು ಮಾಡುವಂತಹದ್ದು, ಕೆಲಸಗಳೆಲ್ಲವನ್ನೂ ನಾವೇ ಮಾಡಬೇಕು. ಆದರೆ ತ್ವಮೇವ ಕೇವಲಂ ಕರ್ತಾಸಿ ಅಂತ ಗಣಪತಿ ನಮಗೆ ಹೇಳ್ತಾನೆ. ನೀನು ಮಾಡಬೇಕು, ನಿನ್ನ ಕರ್ತವ್ಯವನ್ನು ನೀನು ಮಾಡಬೇಕು. ನೀನು ಮಾಡಿದಾಗ ನಾನು ಅದಕ್ಕೆ ಅನುಗ್ರಹಿಸ್ತೇನೆ, ತನ್ಮೂಲಕ ನೀನು ಮಾಡಿದಂತಹ ಪ್ರಯತ್ನಕ್ಕೆ ಫಲ ಬರ್ತದೆ. ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ, ಈ ಜಗತ್ತಿನಲ್ಲಿರುವಂತಹ ಸರ್ವ ಚರಾಚರಗಳಲ್ಲೂ ಕೂಡ ಗಣಪತಿಯ ಅನುಗ್ರಹ ಇದ್ದೇ ಇದೆ. ಹೇಗೆ ಅಂತಂದ್ರೆ, ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಸ್ವರೋ. ಅಷ್ಟ ದಿಕ್ಪಾಲಕರೂ ಅವನೇಯ, ದೇವೊಡೆಯನಾದಂತಹ ದೇವೇಂದ್ರನೂ ಅವನೇಯ, ಅಗ್ನಿಯೂ ಅವನೇಯ, ವಾಯುವೂ ಅವನೇಯ, ಜಲವೂ ಅವನೇಯ. ಏನು ಚಿಂತನೆ ನೋಡಿ. ನಮ್ಮ ಮಹಾಗಣಪತಿ ದೇವರು ಜಗತ್ತಿನಲ್ಲಿರುವಂತಹ ಮಹಾಶಕ್ತಿಯನ್ನು ಅತ್ಯಂತ ವಿಶೇಷವಾಗಿ ತೋರಿಸಿಕೊಟ್ಟಿದ್ದಾರೆ. ಮಧೂರಿನಲ್ಲಿ ಮಹಾಕ್ಷೇತ್ರದಲ್ಲಿ ನಡೆದಂತಹ ಅಷ್ಟಬಂಧ ಬ್ರಹ್ಮಕಲಶೋಷು ಎಲ್ಲ ಭಕ್ತರ ತ್ರಿಕರಣಪೂರ್ವದಿಂದ ಅತ್ಯಂತ ವಿಜೃಂಭಣೆಯಿಂದ ನಡೆದು ಬಂದಿದೆ. ಹಗಲಿರುಳದಿಂದ ಎಷ್ಟೋ ಸಮಯದಿಂದ ಆ ಮಹತ್ಕಾರ್ಯವಾಗಿ ಹಲವು ರೀತಿಯ ತ್ಯಾಗಗಳನ್ನು, ಪ್ರಯತ್ನಗಳನ್ನು ಪ್ರದಾನ ಮಾಡಿ ಭಕ್ತ ಜನರು ಈ ಸುಮುಹೂರ್ತವನ್ನು ಎಷ್ಟೋ ಕಾಲದಿಂದ ಕನಸು ಕಾಣುವಂತಹ ಈ ಪುಣ್ಯ ವೇಳೆಯಲ್ಲಿ ನಮ್ಮನ್ನು ಭಗವಂತನು ಅನುಗ್ರಹಿಸ್ತಾ ಇದ್ದಾನೆ ಎಂಬುದಕ್ಕೆ ಇದುವೇ ಒಂದು ನಿದರ್ಶನ. ಯಾವ ಸಂದೇಹವೂ ಇಲ್ಲದೆ, ಯಾವುದೇ ರೀತಿಯ ಸಂಕೋಚ ಇಲ್ಲದೆ ಆ ಮಹಾಮಹಿಮನು ಭಕ್ತರು ನಮ್ಮನ್ನು, ಆ ದೇವರು ನಮ್ಮನ್ನು ಅನುಗ್ರಹಿಸ್ತಾ ಇದ್ದಾರೆ. ಇನ್ನೊಂದು ಮಹಾಕಾರ್ಯ ಈಗ ಪ್ರಾರಂಭ ಆಗುತ್ತಾ ಉಂಟು. ಆ ಮಹಾಗಣಪತಿ ದೇವರ ಮಹಾಮೂಡಪ್ಪ ಸೇವೆ ಎನ್ನುವಂತಹ ಮಹಾ ಒಂದು ಉತ್ಸವ 30-32 ವರ್ಷಗಳ ಹಿಂದೆ ನಡೆದು ಹೋದಂತಹ ಮಹಾಪುಣ್ಯವಾದಂತಹ ಮಹಾಯಾಗ, ಮಹಾಕ್ರತು ಇವತ್ತು ಪುನಃ ನಮಗೆ ಅದನ್ನು ಸಾಧಿಸುವುದಕ್ಕೆ ಬೇಕಾಗಿ ಅನುವು ಮಾಡಿಕೊಟ್ಟಿದ್ದಾನೆ. ಎಷ್ಟೋ ಪ್ರಯತ್ನಗಳು, ನಮ್ಮ ಪ್ರಾರ್ಥನೆಗಳನ್ನು ದೇವರು ಒಪ್ಪಿಕೊಂಡಿದ್ದಾನೆ. ನಮ್ಮ ಮನಸ ವಾಚ, ನಮ್ಮ ಏನು ಮನಸ್ಸಿನ ಆಭೀಷ್ಟ ಉಂಟೋ ಅದನ್ನು ಆ ಭಗವಂತ ಯಾವುದೇ ರೀತಿಯ ಸಂಕೋಚ ಇಲ್ಲದೆ, ಏನು ಕಷ್ಟಗಳಿದ್ದರೂ ಏನು ಅಡೆತಡೆಗಳಿದ್ದರೂ ಕೂಡ ಅದನ್ನೆಲ್ಲ ನಿವಾರಣೆ ಮಾಡಿ ಭಕ್ತರು ನಮ್ಮನ್ನು ಅನುಗ್ರಹಿಸಿ ಆ ಕೆಲಸಕ್ಕಾಗಿ ನಿಯೋಜಿಸಿದಾಗ ದೇವರಿದ್ದಾರೆ ಎನ್ನುವುದಕ್ಕೆ ಯಾವ ಸಂದೇಹವೂ ಇಲ್ಲದ ರೀತಿಯಲ್ಲಿ ನಮ್ಮನ್ನು ಅನುಗ್ರಹಿಸ್ತಾ ಇದ್ದಾನೆ. ಅಂತಹ ಮಹಾಗಣಪತಿ ದೇವರು ಈ ಉತ್ಸವವನ್ನು, ಮಹೋತ್ಸವವನ್ನು ಯಥೋಚಿತವಾಗಿ ನಡೆಸಿ ಎಲ್ಲರ ಭಕ್ತರಿಗೂ ಕೂಡ ಏನು ಅಪೇಕ್ಷೆ ಉಂಟೋ, ಅವರ ಮನಸ್ಸಿನಲ್ಲಿ ಏನು ಪ್ರಾರ್ಥನೆಗಳುಂಟೋ ಅದನ್ನು ನೆರವೇರಿಸಿ ಇಡೀ ಲೋಕಕ್ಕೆ ಲೋಕ ಸಮಸ್ತ ಸುಖಿನೋ ಭವಂತು ಎಂಬ ವೇದವಾಕ್ಯದಂತೆ ನಮ್ಮನ್ನು ಅನುಗ್ರಹಿಸಬೇಕು. ಈ ಮಹೋತ್ಸವವನ್ನು ಚಂದ ಮಾಡಿಸಿಕೊಟ್ಟು ನಮ್ಮನ್ನೆಲ್ಲ ಉದ್ಧರಿಸಿ ಅನುಗ್ರಹಿಸಿ ಕಾಪಾಡಿಕೊಳ್ಳಬೇಕು ಅಂತ ಮಹಾಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ.
ಓಂ
ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುದೇವ
ಗುರುದೇವ ತಸ್ಮೈ ಶ್ರೀ ಗುರವೇ ನಮಃ.
ಅಭಿ
ಜಾತಂ
ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾದಿ ಭವೇ ಭವಸ್ವಾಂ ನಮೋ ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಘೋರೇಭ್ಯೋ ಘೋರಘೋರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವೋ.
ಹರ ನಮಃ ಪಾರ್ವತೀಪತೆ ಹರ ಹರ.